ಅಂತ ಮಾಹಿತಿ ಇದೆಯಲ್ಲ, ಗೊತ್ತಿದೆಯಲ್ಲ ನಿಮಗೆ? ಗಾಂಜಾ, ಅಫೀಮು, ಬ್ರೌನ್ ಶುಗರ್ ಇವೆಲ್ಲ ಡ್ರಗ್ಸ್. ಇವೆಲ್ಲ ಸೇವನೆ ಮಾಡೋದ್ರಿಂದ ಏನಾಗುತ್ತೆ? ದೇಹಕ್ಕೆ ತೊಂದರೆ ಆಗ್ತದೆ, ಆರೋಗ್ಯ ಹಾಳಾಗುತ್ತೆ. ಯಾವುದೇ ಕಾರಣಕ್ಕೂ ಇಂಥ ಒಂದು ಮಾದಕ ವಸ್ತುಗಳಿಂದ ದೂರ ಇರಿ ಅನ್ನೋದು ನಮ್ಮ ಒಂದು ಇದು. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಈ ಡ್ರಗ್ಸ್ ಅನ್ನ ಸೇವನೆ ಮಾಡೋದಾಗ್ಲಿ, ಇದ್ರ ಬಗ್ಗೆ ಯಾವುದೂ ಸಹ ಮಾಡಕ್ ಹೋಗ್ಬೇಡಿ. ನಮ್ಮ ಜೀವನ ನಾವೇ ಹಾಳು ಮಾಡ್ಕೋತೀವಿ. ಒಂದು ಮೋಜಿಗೋಸ್ಕರ ಮಾಡ್ತೀವಿ, ಇದೆಲ್ಲ ಮಾಡ್ತೀವಿ, ಇದೆಲ್ಲ ಮಾಡಕ್ ಹೋಗ್ಬೇಡಿ. ಅದು ಮಾಡೋದ್ರಿಂದ ನಮ್ಮ ದೇಹಕ್ಕೆ ಆರೋಗ್ಯಕ್ಕೆ ಅನಾರೋಗ್ಯ ಆಗ್ತದೆ, ಮತ್ತೆ ತೊಂದರೆನೂ ಆಗುತ್ತೆ, ಫ್ಯಾಮಿಲಿಗೂ ತೊಂದರೆ ಆಗುತ್ತೆ. ಆ ರೀತಿ ಯಾರು ಡ್ರಗ್ಸ್ ಏನಾದ್ರು ಸೇವನೆ ಮಾಡ್ತಾ ಇದ್ರೆ ನಿಮ್ಗೆ ಏನೋ ಮಾಹಿತಿ ಇದ್ರೆ ಇಮಿಡಿಯೇಟ್ 1908 1908 ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್ ಕಾಲ್ ಮಾಡಬೇಕು. 112 ಇದೆ, 112 ಕಾಲ್ ಮಾಡಿ ಹತ್ತಿರದ ಪೊಲೀಸ್ ಠಾಣೆಗೆ ನೀವು ಇನ್ಫಾರ್ಮೇಷನ್ ಕೊಡೋದು, ಓಕೆನಾ? ಇದು ಆದಷ್ಟು ಯುವ ಪೀಳಿಗೆ ನಮ್ಮ ದೇಶದ ಕೊಡುಗೆ. ಅದನ್ನ ನಾವು ಈ ಮಾದಕ ವ್ಯವಸ್ಥೆಯಿಂದ ಮುಕ್ತ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಯಾವುದೇ ಕಾರಣಕ್ಕೂ ಇದನ್ನ ನೀವು ಸೇವನೆ ಮಾಡಕ್ ಹೋಗ್ಬೇಡಿ. ಆ ಥರ ಏನಾದ್ರು ಮಾಹಿತಿ ಇದ್ರೆ ಇಮಿಡಿಯೇಟ್ 1908 ಹತ್ತಿರದ ಪೊಲೀಸ್ ಠಾಣೆ. ಆ ಥರ ಏನಾದ್ರು ನಿಮ್ಗೆ ಅನುಭವ ಆಗಿದೆಯಾ? ಯಾರಾದರೂ ಡ್ರಗ್ಸ್, ಗಾಂಜಾ ಸೇರ್ತಾ ಇರ್ತಕ್ಕಂಥದ್ದು, ಡ್ರಗ್ಸ್ ತಗೊಳ್ತಾ ಇರ್ತಕ್ಕಂಥ ಯಾವ್ದಾದ್ರು ನಿಮ್ಗೆ ನೋಡಿದ್ರೆ ಎಲ್ಲಾದರೂ ನೀವು ವಾಸ ಮಾಡೋ ಮನೆ ಇರ್ಬೋದು, ಇಲ್ಲ ಅಕ್ಕಪಕ್ಕ ಕಾಲೇಜು, ಸ್ಕೂಲು, ಲಿಮಿಟ್ಸು, ಯಾವ್ದಾದ್ರು ಹೋಟೆಲ್ಸ್ ಈ ಥರ ಏನಾದ್ರು ಇದೆಯಾ? ಏನಮ್ಮ ಗೊತ್ತಿದೆಯಾ ನಿಮಗೆ? ಇಲ್ಲ. ಇವತ್ತು ಪೊಲೀಸ್ ಇಲಾಖೆ ಕಡೆಯಿಂದ ಮಾದಕ ದ್ರವ್ಯದ ಬಗ್ಗೆ ಆಗ್ತಕ್ಕಂಥ ತೊಂದರೆಗಳು, ಸಾರ್ವಜನಿಕರಿಗೆ ಯಾವ ರೀತಿ ತೊಂದರೆ ಆಗ್ತದೆ, ಅದನ್ನು ತಡೆಗಟ್ಟೋದು ಯಾವ ರೀತಿ ಮಾಡಬೇಕು, ನಮ್ಮ ಪೊಲೀಸರ ಕರ್ತವ್ಯ ಏನು ಮತ್ತು ಪಬ್ಲಿಕ್ ಕರ್ತವ್ಯ ಏನು, ಈ ಸಾರ್ವಜನಿಕರ ಕರ್ತವ್ಯ ಅನ್ನೋದ್ರ ಬಗ್ಗೆ ಎಲ್ಲರೂ ನಾವು ಮಾಹಿತಿ ಕೊಟ್ಟಿದ್ದೀವಿ. ಆದಷ್ಟು ಈ ಸಾರ್ವಜನಿಕರು ಈ ಮಾದಕ ವ್ಯಸನದಿಂದ ಸೇವನೆ ಮಾಡಬಾರ್ದು. ಈ ಯಾವುದೇ ಆ ಥರ ನಿಮಗೆ ಮಾಹಿತಿ ಸಿಕ್ಕದಲ್ಲಿ ಕೂಡಲೇ 1908ಗೆ ನೀವು ಮಾಹಿತಿ ಕೊಡಿ, ಅಥವಾ 112 112ಗೆ ನೀವು ಮಾಹಿತಿ ಕೊಡಿ ಅನ್ನೋದು ನಮ್ಮ ಒಂದು ಕಾರ್ಯಕ್ರಮ.
ಈಗಾಗಲೇ ಸರ್ ಪಬ್ಲಿಕ್ ಎಲ್ಲ ರೆಸ್ಪಾನ್ಸ್ ಯಾವ್ದು ಕೊಡ್ತಾರೆ?
ಪಬ್ಲಿಕ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಎಲ್ಲರೂ ಸಹ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ರೀತಿ ಈ ಥರ ಮಾಹಿತಿ ಸಿಕ್ಕರೆ ನಾವು 1908ಗೆ ಮತ್ತು 112ಗೆ ನಾವು ಫೋನ್ ಮಾಡ್ತೀವಿ ಸರ್, ಯಾವುದು ಮಾಹಿತಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಈ ಜಾಗೃತಿ ಎಲ್ಲ ಮೂಡಿಸ್ತಾ ಇದ್ರ ಏನ ನಂತರ ಕೂಡ ಏನಾದರೂ ಒಂದು ಮಾಹಿತಿ ಏನಾದ್ರು ಬಂದಿದೆ ಅಂತ?
ಜಾಗೃತಿ ಮೂಡಿಸ್ತಾ ಇದೆ, ಎಲ್ಲ ಬರ್ತಾ ಇದೆ, ಸ್ಟೇಷನ್ಗೆ ಬರ್ತಾ ಇದೆ. ಫೋನ್ ಮಾಡ್ತಾ ಇದ್ದಾರೆ. ಯಾವುದೇ ಮಾಹಿತಿ ಬಂದರೆ ನಾವು ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಕೋತೀವಿ, ಯಾವುದೂ ಸಹ ಎಸ್ ಮಾಡೋಕ್ಕೆ ಹೋಗಲ್ಲ.